ಜಮೀನ್ ಕೊಟ್ರೆ ಸಾಕು ಅಂತ. ಪಕ್ಕದಲ್ಲಿ ಕೂತಿದ್ನಲ್ಲ ಬಲಿಚಕ್ರವರ್ತಿ ಗುರು ಶುಕ್ರಾಚಾರ್ಯ, ಅವನಂದ ಇದೇನೋ ಮೋಸ ಇದೆ, ಪುಟ್ಟ ಹುಡುಗ ಬರೋದಂದ್ರೇನು, ಮೂರ್ ಹೆಜ್ಜೆ ನೆಲ ಕೇಳೋದಂದ್ರೇನು, ಏನೋ ಮೋಸ ಇದೆ ಇದ್ರೊಳಗೆ, ಕೊಡ್ಬೇಡ ಅಂತ ಹೇಳ್ದ. ಕೊಡ್ಬೇಡ, ಇದೇನೋ ಮೋಸ ಇದೆ, ಕೊಡ್ಬೇಡ, ಇದ್ಯಾರೋ ಮಾಡಿ ಕಳಿಸಿ ಸಂಚು ಮಾಡಿದ್ದಾರೆ, ನೀನ್ ಮೋಸ ಮಾಡಕ್ ಮಾಡ್ತಾರೆ, ಕೊಡ್ಬೇಡ ಅಂತ. ಬಲಿಚಕ್ರವರ್ತಿ ಅದು ಏನ್ ಮೋಸ ಪ್ರಶ್ನೆ ಇಲ್ಲ ನನಗೆ, ಯಾರು ಬಂದು ಏನು ಕೇಳಿದ್ರು ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ, ಕೊಡ್ತೀನಿ ಕೊಡ್ತೀರಪ್ಪ ಮಗು ಅಂದ. ನಿಮ್ ಕಣ್ ಮುಂದೆ ಏನ್ ಚಿತ್ರ ಬರ್ಬೇಕು, ಒಂದು ಗಿಂಡಿ ಇರುತ್ತೆ, ಆ ನೀರನ್ನು ಬಿಡ್ಬೇಕು, ನಾನು ಕೊಟ್ಟಿದ್ದೇನೆ ಅಂತ ಸಂಕಲ್ಪ ಮಾಡ್ಬೇಕು. ಶುಕ್ರಾಚಾರ್ಯ ಏನ್ ಮಾಡಿದ್ರು, ಸಣ್ಣ ರೂಪ ಹೋಗಿ ಆ ಗಿಂಡಿ ಬಾಗಿಲಿಗೆ ಕೂತ್ಕೊಂಡ್ಬಿಟ್ರು, ನೀರ್ ಹೊರಗೆ ಬರ್ಲಾರ್ದ ಹಾಗೆ. ನೀರ್ ಹೊರಗೆ ನೀರೇ ಬರಲ್ಲ, ಏನ್ ಹೊರಗೆ ನೀರ್ ಬರಲ್ಲ ಅದು. ಇವನು ವಾಮನ ಗೊತ್ತಲ್ಲ, ವಿಷ್ಣು ವಿಷ್ಣುನ ಅವತಾರ ಅಲ್ವಾ, ಅವನೇನ್ ಮಾಡ್ದ, ಒಳಗೇನು ಸಿಕ್ಕಾಕೊಂಡಿದ್ ಇರು ಅಂತ ಹೇಳಿ ಒಂದ್ ದರ್ಬೆ ತಗೊಂಡು ಆ ಕಿಂಡಿ ಬಾಯಿ.